ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಗೆಳೆಯರೆ. ಸ್ನೇಹಿತರೆ, ಇತ್ತೀಚೆಗಂತೂ ಆ ಸರ್ಕಾರಿ ಹುದ್ದೆಗಳನ್ನ ಪಡ್ಕೊಳ್ಳೋಕ್ಕೆ ತುಂಬಾ ಕಾಂಪಿಟೇಷನ್ನ ಇಲ್ಲಿ ಅಭ್ಯರ್ಥಿಗಳು ನಡೆಸ್ತಾ ಇದ್ದಾರೆ. ಉದಾಹರಣೆಗೆ ಇಲ್ಲಿ ಆ ಗ್ರಾಮ ಆಡಳಿತಾಧಿಕಾರಿ ಏನು 1000 ಸರ್ಕಾರಿ ಹುದ್ದೆಗಳಿಗೆ ಸುಮಾರು 5,70,000 ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿ ಸೊ ಜಾಹೀರಾತನ್ನು ಕೂಡ ಏನು ಒಂದು ಇಲಾಖೆ ಕೊಟ್ಟಿತ್ತು. ಸೊ ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲೂ ಪ್ರಚಾರ ಮಾಡಿದೆವು. ಸೊ ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿಗಳು ಬಂದಿದೆ ಅಂತ ಇಲ್ಲಿ ಕೋಲಾರದ ಏನು ಜಿಲ್ಲಾಧಿಕಾರಿಗಳು ಇದ್ದಾರೆ ಅಕ್ರಮ್ ಪಾಷಾ, ಸೊ ಇವರು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ರಾಜ್ಯದಲ್ಲಿ ಸರ್ಕಾರಿ ಹುದ್ದೆಗಳಿಗೆ ಜಾಸ್ತಿ ಬೇಡಿಕೆ ಆಗುತ್ತಲೇ ಇದ್ದು, 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸುಮಾರು 5,70,982 ಅಭ್ಯರ್ಥಿಗಳು ಇಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಇಲ್ಲಿ ಕಂದಾಯ ಇಲಾಖೆಯಲ್ಲಿ ವಿವಿಧ ಜಿಲ್ಲೆಯಲ್ಲಿ ಖಾಲಿ ಇರುವ ಉಳಿಕೆ ಮೂಲ ಏನು ಇರುವ ಉಳಿಕೆ ಮೂಲ ವೃಂದದ ಹಾಗೂ ಕಲ್ಯಾಣ ಕರ್ನಾಟಕ ವೃಂದ ಸೇರಿದಂತೆ ಒಟ್ಟು 1000 ಆಡಳಿತ ಗ್ರಾಮ ಆಡಳಿತ ಅಭ್ಯರ್ಥಿ ಇದು ಹುದ್ದೆಗಳಿಗೆ ಇಲ್ಲಿ ನೇಮಕಾತಿಗೆ ಸಂಬಂಧಿಸಿದಂತೆ KEA Karnataka ಪರೀಕ್ಷಾ ಪ್ರಾಧಿಕಾರ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. ಸೊ ಈ ಒಂದು ಅರ್ಜಿ ಸಲ್ಲಿಕೆ ಅವಧಿ ಮುಗಿದಿದ್ದು ಮಾಸಿಕ 21,000ದಿಂದ 42,000 ಗಂಟ ನಿಮಗೆ ಸ್ಯಾಲ್ರಿಯನ್ನು ಕೊಡ್ಬೋದು ಅಂತ ಇಲ್ಲಿ ಕೊಟ್ಟಿದ್ದರು. ಅಂದರೆ ನಿಮಗೆ ಹೋಗಿದ ತಕ್ಷಣ 42,000 ಕೊಡಲ್ಲ, ಸ್ಟಾರ್ಟಿಂಗು 21,000, ಹಂಗೆ 1 ವರ್ಷ, 2 ವರ್ಷ, 3 ವರ್ಷ, ಹೀಗೆ ಕಾಲ ಕಳೆದಂತೆ ನಿಮ್ಮ ಹುದ್ದೆಯ ಒಂದು ಅವಧಿ ಮೀರುತ್ತಾ ಇದ್ದಂಗೆ ನಿಮಗೆ ಸ್ಯಾಲ್ರಿಯನ್ನು ಹೆಚ್ಚಿಗೆ ಮಾಡುತ್ತಾ ಸುಮಾರು 42,000 ಗಂಟ ನಿಮಗೆ ಸ್ಯಾಲ್ರಿ ಸಿಗ್ಬೋದು ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ದ್ವಿತೀಯ PUC ಹಾಗೂ ತತ್ಸಮಾನ ವಿದ್ಯಾರ್ಹತೆಯನ್ನು ಇಲ್ಲಿ ವಿದ್ಯಾಭ್ಯಾಸವನ್ನು ನಿಗದಿಪಡಿಸಲಾಗಿತ್ತು. ಇಲ್ಲಿ 2 ಹಂತಗಳಲ್ಲಿ ಪರೀಕ್ಷೆಯನ್ನು ನಡೆಸಲಾಗುತ್ತಿದೆ. ಮೊದಲ ಹಂತದ ಪರೀಕ್ಷೆ ಸೆಪ್ಟೆಂಬರ್ 29 ಹಾಗೂ ಎರಡನೇ ಹಂತದ ಪರೀಕ್ಷೆ ಅಕ್ಟೋಬರ್ 27ರಂದು ಸೊ ಎಲ್ಲ ಜಿಲ್ಲೆಗಳಲ್ಲಿ ನಡೆಯಲಿದೆ. ಸೊ ಮೊದಲೆಲ್ಲ ಕೆಲವೊಂದು ಆಯ್ದ ಜಿಲ್ಲೆಗಳಲ್ಲಿ ಈ ಒಂದು ನೇಮಕಾತಿಗೆ ಪರೀಕ್ಷೆಯ ಒಂದು ಕೊಠಡಿ ಇರ್ತಾಯಿತ್ತು. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಪರೀಕ್ಷೆ ನೋಂದಾಯಿಸುವುದರಿಂದ ಸೊ ಇಲ್ಲಿ ಜಿಲ್ಲೆಯ ಎಲ್ಲ PU ಕಾಲೇಜುಗಳ ಜೊತೆಗೆ ಪದವಿ ಕಾಲೇಜು, ವಿಶ್ವವಿದ್ಯಾಲಯ college, diploma nursing pharmacy college ಹಾಗೂ ಪ್ರೌಢಶಾಲೆಗಳಲ್ಲೂ ಈ ಒಂದು ಪರೀಕ್ಷೆಯನ್ನು ನಡೆಸಲು ಇಲ್ಲಿ ಪ್ರಾಧಿಕಾರ ಕೂಡ ಸಲಹೆಯನ್ನು ನೀಡಿದೆ. ಸೊ ಇದು ಭಾನುವಾರ ಅಂದರೆ ಒಂದು ಹುದ್ದೆಗಳಿಗೆ ಸುಮಾರು 500 ಚಿಲ್ಲರೆ ಅಭ್ಯರ್ಥಿಗಳು ಇಲ್ಲಿ ಹೊಡೆದಾಡಬೇಕಾಗಿರುತ್ತೆ. ಸೊ ಆದ್ದರಿಂದ ಯಾರ್ಯಾರು ಈ ಒಂದು ಹುದ್ದೆಗಳನ್ನ ಪಡ್ಕೋಬೇಕು ಅಂತ ಇದ್ದೀರೋ ತುಂಬಾ ಕಾಂಪಿಟೇಷನ್ ಇದೆ. ಸೊ ಅದರಲ್ಲೂ ಈ ಮೀಸಲಾತಿ ಅನ್ನೋದು ಅದೇ ರೀತಿ ಬೇರೆ ಮೆರಿಟ್ ಲಿಸ್ಟು ಅದು ಇದು ಅಂತ ಸುಮಾರು ಇರ್ತದೆ ಸರ್ಕಾರಿ ಹುದ್ದೆಗಳಲ್ಲಿ ಆ ಒಂದು ನೇಮಕಾತಿಯ ಕ್ರಮ. ಸೊ ಆದ್ದರಿಂದ ದಯವಿಟ್ಟು ಯಾರ್ಯಾರು ಈ ಒಂದು ಹುದ್ದೆಗಳನ್ನ ಪಡ್ಕೋಬೇಕು ಅಂತ ಇದ್ದರೆ ತುಂಬಾ ಸ್ಟ್ರಾಂಗಾಗಿ ಆ ಕಾಂಪಿಟೇಷನ್ ಎಕ್ಸಾಮ್ನ ಬರೀರಿ. ಅದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.